ಯಾವ ಯಾವ ಊರಮ್ಮ ನಿಮ್ಗೆ ಏನು ಫೈನಾನ್ಸ್ದವ್ರು ಏನು ಸಾಲ ತೊಗೊಂಡ್ರಿ, ಏನು ಮಾಡತ್ತಾರೆ ಈಗ ನಿಮಗೆಲ್ಲ?
ನಮ್ದು ಏನಿಲ್ಲ ರೀ ಸರ್, ನಮ್ಮದು ಬಿಸ್ನೆಸ್ ಇತ್ತು ರೀ. ಎಗ್ ರೈಸ್ ಬಂಡಿ ಹಾಕಿದ್ದೀವಿ ರೀ ಸರ್. ಅದು ಸ್ವಲ್ಪ ಎಗ್ ರೈಸ್ ಬಂಡಿ ಬಂದಾಗ್ಯದ ರೀ ಸರ್. ಈಗ ಬಂದಾದ ಸಲಾಗ ಈಗ ನಮ್ಮ ಯಾವಾರ ನಡೆಯಲ್ದು ರೀ. ಇಷ್ಟು ದಿನದ ಕಟ್ಟಿರಿ, ಈಗ ಅರ್ಧ ಅರ್ಧನೇ ಕ ನಿಂತಾವ್ರಿ ಸರ್. ಈಗ ನಾವೇನಂತೀವಿ, ಇನ್ನೊಂದು ನಾಲ್ಕು ದಿವ್ಸ ನಮ್ಗೆ ಟೈಮ್ ಕೊಡ್ರಿ, ನಮ್ಮ ದಂಧಗಳು ನಡೀಲಿ, ನಾ ಕಟ್ತೀವಿ ರೊಕ್ಕ ಅಂತಂದ್ರೆ ಅವ್ರು ಎಲ್ಲೆಲ್ಲಿ ಒಪ್ಪಲ್ರಿ ಸರ್.
ಸ್ವಸಹಾಯ ಸಂಘ ಏನದು? ಮಹಿಳೆ ಮಹಿಳೆಯರ ಸಂಘನಾ?
ಇದು ಹಾಂ ಮಹಿಳಾ ಸಂಘ ರೀ.
ಹಾಂ
ಮತ್ತು ಇದು ಆರನೇ ತಾರೀಕು ಇದನ್ನು ಅದೇ ಅದ್ರಿ, ರಂಗನಪಟ್ಟಿದ್ದು ಅದ್ರಿ.
ಹಾಂ
ಅವ್ರನ್ನೂ ಹಂಗೆ ಕಾಟ ಕೊಡಕತ್ತಾರ ರೀ.
ಏನು ಸಂಘದಾಗ ತೊಗೊಂಡ್ರಿ ಸಾಲ?
ನಾನು ನಾಲ್ಕು ಸಂಘದಾಗ ಅವ್ರಿ ಸರ್.
ಎಷ್ಟು ತೊಗೊಂಡಿದ್ದೀರಿ?
ಒಂದು ಸಂಘದಾಗ ನಾಲ್ಕು ಸಾವಿರ ಅದ್ರಿ, ಒಂದು ಸಂಘದಾಗ ಮೂವತ್ತು ಸಾವಿರ ಅದ್ರಿ, ಎರಡು ಸಂಘದಾಗ ಐವತ್ತೈವತ್ತು ಸಾವಿರ ರೀ.
ಹಾಂ, ಒಂದು ಏನು ಒಂದು ವಾರ ವಾರ ಕಟ್ಬೇಕಾ ಏನು?
ವಾರದ್ದು ಎರಡು ಅವ್ರಿ, ಈ ತಿಂಗಳದು ಮೂರು ಅವ್ರಿ.
ಹಾಂ ಹಾಂ, ಏನಂತಾರೆ ಅವರು?
ಹ್ಞೂ ಅವ್ರು ಏನಿಲ್ಲ ರೀ, ಕಟ್ಬೇಕು ರೊಕ್ಕ ನಮ್ಗೆ.
ಹಾಂ
ರೊಕ್ಕ ಕಟ್ಟಿದ್ರೆ ನಾವು ಬಿಟ್ಟು ತಿಳ್ಕೊಂಡ್ ಬಿಟ್ಟು ಹೋಗಲ್ಲ, ನೀವು ಮನೆ ಮುಂದೆ ಕುಂತು ಬಿಡ್ತೀವಿ ನಾವು ಅಂತ ನಮಗೆ ಭಯ ಮಾಡ್ಲಕತ್ತಾರ ರೀ ಸರ್.
ಹಾಂ,
ನಾವು ಎಲ್ಲಿ ಹೋಗಿ ಇದು ಮಾಡ್ಬೇಕು? ಐನ್ ಟೈಮ್ನ ರಾತ್ರಿ ಹತ್ತರ ತನಕ ಕುಂತಾಗ ನಾವು ರೊಕ್ಕ ಎಲ್ಲಿ ಕೊ ತಂದು ಕೊಡ್ಬೇಕು ರೀ ಸರ್.
ಮನೆ ಮನೆ ಬಂದು ಒಕ್ಕೋತಾರ ಏನವರು?
ಮನ್ಯಾಗ ಬಂದು ಕುಂತು ಬಿಡ್ತಾರೆ ರೀ. ಚಟೆ ಹಾಕ್ರಿ ನಾವು ಕುಂದಿರ್ತೀವಿ, ನೀವು ರೊಕ್ಕ ಕೊಡ್ತಾನೆ ಹೋಗಲ್ಲ ಅಂತಾರೆ ರೀ ಅವರು.
ಹಾಂ ಹಾಂ
ನಾವು ರೊಕ್ಕ ಕೊಡೋತನ ಹೋಗಲ್ಲ, ಕೊಡ್ಬೇಕು ನಮ್ಗೆ. ಇಲ್ಕಂದ್ರೆ ನೀವು ಬೇಕಾದ್ರೆ ಅಲ್ಲಿ ತನಕ ಹೋಗ್ರಿ ನೀವು, ನಿಮ್ಮ ಆಧಾರ್ ಕಾರ್ಡ್ ಮಾತ್ರ ನಾವು ಬಂದ್ ಮಾಡ್ತೀವಿ.
ಹಾಂ, ಸಾಲ ಹೆಂಗೆ ಕಟ್ಟಿ ಏನೇನು ಮಾರಿ ಕಟ್ರಿ ನಿಮಗೆ?
ಎಲ್ಲ ಖಾಲಿ ರೀ ಸರ್, ಏನಿಲ್ಲ. ಈಗ ಬಟ್ಟೆ ಮೈ ಮೇಲೆ ಬಟ್ಟೆ ಒಂದೇ ಅವ ನೋಡ್ರಿ ನಮ್ಗೆ.
ಏನು ಏನು ಏನೇನು ಮಾರೀರಿ?
ಎಲ್ಲ ಬಂಗಾರ ಪಿಂಗಾರ ಎಲ್ಲ ಮಾರೀವ್ರಿ. ಮನೆ ಜಾಗನೂ ಮಾರೀನಿ ರೀ ನಾನು, ನನ್ನ ಪಾಲಿಗೆ ಬಂದ ಜಾಗನೂ ಮಾರೀನಿ ರೀ ನಾ.
ಹಾಂ ಹಾಂ, ಆದ್ರೂ ಸಾಲ ಮುಟ್ಟಿಲ್ಲ ಏನು?
ಇಲ್ಲ ಮುಟ್ಟಿಲ್ಲ ರೀ ನಾ.
ಹಾಂ
ಇದು ಭಾಳ ಪರಿಸ್ಥಿತಿ ಸಲಾಗ ನಮ್ಗೆ ಇಲ್ಲಿ ತನಕ ಬಂದು ನೋಡ್ರಿ ಸರ್.
ಹಾಂ, ಎಷ್ಟು ಮಂದಿ ಹೆಣ್ಮಕ್ಳಿಗೆ ಆಗ್ಯದಂಗೆ ಸಮಸ್ಯೆ?
ಏನು ನಮ್ಗೆ ಎಲ್ಲಿ ಕಳ್ಸ್ರಿ ಎಲ್ಲಿ ಕಳ್ಸ್ರಿ ಇಂಥವ್ರು ನಮ್ಮ ಕೆಂಬಾಗ ಭಾಳ ಮಂದಿಗೆ ಆಗ್ಯದ ರೀ ಸರ್.
ಹಾಂ
ಈಗ ಹಿಂಗೆ ಆಗಿ ಎರಡು ಮೂರು ಜೀವನೂ ಹೋಗ್ಯಾವ್ರಿ ಅಲ್ಲಿ. ಅವ್ರವ್ರ ಜೀವ ತಾಳಾರ್ದು ಮರದಿಗೆ ಅಂಜಿ ಹೋಗ್ಯಾರ ರೀ ಸರ್, ಜೀವಕ್ಕೆ ಇದು ಮಾಡ್ಕೊಂಡು.
ಹಾಂ, ನಿಮ್ಮ ಹೆಸರಮ್ಮ?
ನನ್ನ ಹೆಸ್ರು ದೌಲ್ ಬೀರಿ.
ಈಗ ನೀವು ಎಷ್ಟು ಮಂದಿ ಗುಂಪು ಮಾಡಿ ಸಾಲ ತೊಗೊಂಡಿದ್ರಿ, ಎಷ್ಟು ಸಾಲ ತೊಗೊಂಡಿದ್ರಿ, ಏನು ಈಗೇನು ಕಿರಿಕಿರಿ ಮಾಡ್ತಾರೆ ನಿಮಗೆ?
ಏನೇ ಇಲ್ರಿ, ಕಟ್ ಅಂತಂತಾರೆ ರೀ.
ಹ್ಞೂ
ಕಟ್ ಅಂತಾರ, ನಾವು ಸ್ವಲ್ಪ ಟೈಮ್ ಕೊಡು ಅಂತ ಅಂತೀವಿ ರೀ ಇಷ್ಟೇ.
ಹ್ಞೂ
ಟೈಮ್ ಕೊಡು ಅಂತಂತೀವಿ ರೀ. ಅವ್ರಿಗೇನಿಲ್ಲ, ಇಲ್ಲ ಕೊಡಲ್ಲ, ಟೈಮ್ ಕೊಡ್ತೀನಿ ಅಂತ ಅಂತಾರೆ ರೀ ಅವ್ರು.
ಹ್ಞೂ
ಆಮೇಲೆ ಇಷ್ಟುದ್ದು ಬಡ್ಡಿ ಬೆಳೆಸ್ತಾರೆ ರೀ ನಮ್ಗೆ.
ಹ್ಞೂ
ಬಡ್ಡಿ ಬೆಳೆಸಿ ಮತ್ತು ಹಿಂದಗಡಿಸಿ ಅಂತಂದರೆ ಇಷ್ಟು ಕಟ್ಟಬೇಕು, ಅಷ್ಟು ಬಡ್ಡಿ ಬೀಳ್ತದ, ಇಷ್ಟು ಬಡ್ಡಿ ಬೀಳ್ತದ ಅಂತಂತಾರೆ ರೀ.
ಹ್ಞೂ
ಎಂಟು ದಿನದ ಎಂಟು ದಿನದವ್ರದಂತ್ರ ಭಾಳ ಕಿರಿಕಿರಿ, ಎಂಟು ದಿನದ ಹದಿನೈದು ದಿನದ ಸಂಘದವ್ರನ್ನೂ ಹಾಗೆ ಮಾಡ್ತಾರೆ ಒಂದೊಂದು ಸರಿ.
ಹ್ಞೂ
ಇಲ್ರಿ ಸರ್, ಹಿಂಗೆ ಒಮ್ಮಲಿಗೆ ಕಟ್ಟಿ ಹಾಕ್ತೀವಿ ಅಂತಂದ್ರೂ ಐದು ಮಂದಿ ಹತ್ತು ಮಂದಿ ಬರ್ತಾರೆ ಅವರು.
ಬಂದು ಏನು ಮಾಡ್ತಾರೆ?
ಇದೇ ಕಟ್ಬೇಕಮ್ಮ, ನೀ ಕಟ್ಟಲಿಲ್ಲ ಅಂದ್ರೆ ಅಮ್ಮನ್ ನೀ ತೊಗೊಂಡಿದ್ದಲ್ಲ ನೀ ಕಟ್ಟು.
ಹಾಂ
ಇಲ್ರಿ ಸರ್, ಎರಡು ಕಲ್ತು ಕೀಸ್ ಕ್ಲಿಯರ್ ಮಾಡ್ತೀವಿ ಅಂದ್ರೆ ಅದು ಏನು ಹೇಳ್ಬೇಡಮ್ಮ ನಮ್ಗೆ, ನೀ ಕಟ್ಟು ಅಂತ ಕೀಸ್ ಅಂತ ಅಂತಾರೆ ರೀ.
ಹಾಂ, ಇಲ್ಲ ಮನೆ ಮನೆ ಹೋಗ್ತದೆ, ಸಾಮಾನ್ಯ ಮನೆ ತೊಗೊಂಡೋದು ಮಾಡ್ತಾರೆ.
ಸಾಮಾನ್ಯ ಅವು ತೊಗೊಂಡು ಹೋಗಿಲ್ರಿ, ಆದ್ರೆ ನಮ್ಮ ಮೈ ಮೇಲಿನ ಬಂಗಾರ ಅದು ಒತ್ತಿಟ್ಟಿರಿ. ನನ್ನ ಮಗಳು ಇಷ್ಟು ಮಗಳು ಅದಾಳ್ರಿ, ಆ ಮಗಳು ಕಿವ್ಯಾನ್ ಸನ್ಯಾಕ ಇಟ್ಟಿನಿ ರೀ.
ಸಾಲ ಕಟ್ಟಲಿ ಏನಂತಾರೆ ಅವರು?
ಅವ್ರು ಸಾಲ ಕಟ್ಟಲಿಲ್ಲ ಅಂತಂದ್ರೆ ಕಟ್ಟೇಬೇಕು ನೀವು, ಅದು ಏನು ಹೇಳ್ಬೇಡ್ರಿ ನಮ್ಗೆ, ನೀವು ತೊಗೊಂಡು ಮತ್ತೆ ತೊಗೊಂದಿರಿ ಯಾಕೆ ಮೊದಲು ಹಂಗಿತ್ತಂದ್ರೆ ನೀವು ಕಟ್ರಿ ನೀವು ಅಂತ ಕಿಸ್ ಅಂತ ಅಂತಾರೆ ಅವರು.
ಹಾಂ ಹಾಂ ಹಾಂ, ಯಾವ ಯಾವ ಫೈನಾನ್ಸ್ ಅಮ್ಮ ಏನು?
ಇದು ಗ್ರಾಮೀಣ ಗೂಟ ಅದ್ರಿ, ಚೈತನ್ಯ ಅದ್ರಿ, ಮತ್ತು ಒಂದು ನಾಲ್ಕೈದು ಅದಾವೆ ರೀ ಸರ ಸಂಘದ ಹೆಸ್ರು.
ಭಾರತ. ಹಾಂ ಹ್ಞೂ
ನಾ ಈ ತಲೆ ಸುದ್ದಿ ಇರ್ಲಾರ್ದಕ್ಕೆ ಯಾವುದು ಏನೂ ನೆನ್ಪು ಬರಲಾರ್ದಂಗೆ ಆಗ್ಯದ ರೀ.
ಹಾಂ, ಈಗ ಇಲ್ಲಿ ಇಲ್ಲಿ ಯಾಕೆ ಬಂದ್ರಿ ಇಲ್ಲಿ?
ಅವ್ರ ಮೇಲೆ ನಾವು ಏನು ಮಾಡಮ್ರಿ, ಕೆಂಬಾಯಾಗ ಹೋಗಿ ಹೋಗಿ ಸಾಕೈತ್ರಿ. ಆಯ್ತು ತಗೋರಮ್ಮ ಕರೆಸ್ತೀವಿ ಕರೆಸ್ತೀವಿ ಅಂತನೋರು ಬಿಟ್ಬಿಟ್ರಿ. ನಾ ಇಲ್ಲಿಗೆ ಬಂದು ಕೇಸಿ ಕಂಪ್ಲೇಂಟ್ ಮಾಡಿದ್ರೆ ಆಯ್ತಂತ ಇಲ್ಲಿ ಬಂದೀವಿ ನೋಡ್ರಿ.
ಏನಂದ್ರು ಭೇಟಿಯಾಗಿರ?
ಅವ್ರು ಭೇಟಿಯಾಗಿರಿ, ಮಾಡ್ತೀನಿ ಅಂತಂದ್ರಿ ಅವ್ರು.
ಏನಂದ್ರು? ಹಾಂ, ನಾನು ಸಾಲದ ಕಿರಿಕಿರಿ ಮಾಡ್ತಾರೆ ದಿನ ಬಂದು.
ಹ್ಞೂ ಕಿರಿಕಿರಿ ಮಾಡ್ತಾರೆ. ಮೊನ್ನೆ ದೇವ್ರು ಮಾಡಾಕತ್ತೀನಿ ರೀ ಸರ್, ಈಗ ಮೊನ್ನೆ ಬೇಸ್ತಾರ ದಿನನೇ ದೇವ್ರು ಮಾಡಾಕತ್ತೀನಿ ರೀ. ಗ್ರಾಮೀಣ ಗೂಟದವ್ರು ಎಂಟುನೂರದ ಐವತ್ತು ರೂಪಾಯಿ ಇನ್ನೊಬ್ರದ್ದು ಹೆಸ್ರಲ್ಲಿ ಇತ್ತು ರೀ ಅದು, ಅದು ಕಟ್ಕೊಂತ ಹೋಗ್ತಿದ್ವಿ.
ಹ್ಞೂ.
ನಾ ಏನಂದು ಎರಡು ಕಲ್ತು ಮುಂದಿನ ವಾರ ಕಟ್ತೀನಿ ರೀ ಸರ್ ಅಂದೆ. ಬೇಡ ಅದನ್ನು ಬೇಡಮ್ಮ, ಒಂದು ಎರಡೇ ದಿನ ಟೈಮ್ ಕೊಡ್ರಿ ಅಂದ್ರೆ ಅದು ಏನು ಹೇಳ್ಬೇಡಮ್ಮ, ನಮ್ಗೆ ರೊಕ್ಕ ದುಡ್ಡು ಬೇಕಂದ. ಒಂದು ರೂಪಾಯಿ ಇಲ್ರಿ ಸರ, ದೇವ್ರು ಮಾಡಾಕತ್ತೀನಿ, ದೇವ್ರಿನ ಗಲ್ಲೆ ಹೊಡೆದಿ ನೋಡ್ರಿ, ಅದು ನಿಂದು ಐತಿಕಮ್ಮ, ಅದಕ್ಕೆ ನಾನೇನು ಮಾಡಲಿ, ನೀ ತಂದು ಕಟ್ಟು ಅಂದ್ರೆ ಅದ್ರನ್ನ ರೊಕ್ಕ ತೊಗೊಂಡು ಹೋದ್ರಿ ಅವ್ರು. ಅವ್ರೇನು ಬಿಡಲಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಮಾಸಾಬಿ ರೀ.